ಮಾಸ್ಟರ್ಸ್, ಈಗ ಬೆಳಗ್ಗೆಯಿಂದ ಕೂತ್ಕೋತಿರಲ್ಲ, ಮನಸ್ಸು ಆ ಕಡೆ ಈ ಕಡೆ ವಿಚಲಿತ ಆಗ್ತತಿ ಅನ್ನೋರು ಒಂದ್ಸಲ ಯೋಚನೆ ಮಾಡಿ. ಉಚ್ಛ್ವಾಸ ನಿಶ್ವಾಸದ ಆಜು ಬಾಜು ಟಚ್ ಮಾಡಿ ಆಚೆ ಹೋಗೋದಾದ್ರೆ ಅದು ಕರೆಂಟ್ ಶಾಕ್ ಹೊಡೆಯುತ್ತೆ ಅಂತಂದ್ರೆ ಅದನ್ನ ನೀವು ಎಡ್ಜ್ಗೆ ಟಚ್ ಮಾಡ್ತೀರ. ಈಗ ನಿಮ್ಮ ಈ ಕ್ಲಾಸ್ ಅಟೆಂಡ್ ಆಗಿದ್ದೀರಿ, ನಿಮ್ಮ ಈ ಝೂಮ್ ಸೆಷನ್ ಈ ಬಾರ್ಡರ್ ಇದೆ, ಬಾರ್ಡರ್ ಟಚ್ ಮಾಡಿದ್ರೆ ಕರೆಂಟ್ ಶಾಕ್ ಹೊಡೆಯುತ್ತೆ ಅಂದ್ರೆ ನೀವೇನ್ ಮಾಡ್ತೀರಿ? ಬಾರ್ಡರ್ ಒಳಗೇನೆ ಸೇಫ್ ಆಗಿ ಕೂತ್ಕೊಳ್ತೀರಿ. ಹಾಗೆ ನಾವು ಉಚ್ಛ್ವಾಸ ನಿಶ್ವಾಸದ ಒಳಗೇನೆ ಸೇಫ್ ಆಗಿ ಕೂತ್ಕೋಬೇಕು. ಆಚೆ ಈಚೆ ಹೋದ್ರೆ ನೆಗೆಟಿವಿಟಿಯ ಕರೆಂಟ್ ಶಾಕ್. ಹೇಗೆ ಧ್ಯಾನದಲ್ಲಿ ನಾವು ಟನಲ್ ಎಕ್ಸ್ಪೀರಿಯನ್ಸ್ ಅನ್ನು ಫೀಲ್ ಮಾಡ್ತೇವೋ ಹಾಗೆ ಶ್ವಾಸ ಅನ್ನೋ ಟನೆಲ್ ಅನ್ನ ನಾವು ಉಪಯೋಗ ಮಾಡ್ಕೋಬೇಕು. ಆ ಶ್ವಾಸದ ಗೋಡೆಯನ್ನ ಮುಟ್ಟಬಾರದು. ಉಚ್ಛ್ವಾಸ ನಿಶ್ವಾಸದ ಗೋಡೆಯನ್ನು ಕೂಡ ಮುಟ್ಟದೆ ಕೇವಲ ಅದನ್ನ ಒಳಗಡೆನೆ ಅನುಭವಿಸ್ತಾ ಶೂನ್ಯ ಸ್ಥಿತಿಗೆ. ಮತ್ತೆ ಇಷ್ಟು ಅದ್ಭುತವಾದ ಆಕಾಂಕ್ಷೆ ಅಪೇಕ್ಷೆ ರಹಿತ ನಿಸ್ಪೃಹ ಗ್ರೂಪದೊಂದಿಗೆ ನಾವಿದೀವಲ್ಲ ಮಾಸ್ಟರ್ಸ್, ಇದಕ್ಕಿಂತ ಫ್ರೀಕ್ವೆನ್ಸಿ ಎಂತದ್ ಬೇಕು ನಿಮಗೆ? ಎಲ್ಲಿ ಹುಡುಕ್ತೀರಿ ಇಂಥ ಫ್ರೀಕ್ವೆನ್ಸಿ? ನೀವು ಹುಡುಕಿದ್ರು ಆ ಹಡಗಿನ ಪಕ್ಷಿಯಂತೆ ಹೋಗಿ ದೂರ ದೂರ ಹೋಗಿ ಹೋಗಿ ಎಲ್ಲೆಡೆ ನೀರಿರೋದನ್ನು ನೋಡಿ ಮತ್ತೆ ಹಡಗಿಗೆ ವಾಪಸ್ ಬರ್ತೀರಿ. ಹೋಗಿ ಬನ್ನಿ, ಪರವಾಗಿಲ್ಲ, ಇದ್ರೆ ಇನ್ನೂ ಒಳ್ಳೇದೇ. ಏನೇನು ಅಪೇಕ್ಷೆ ಇಲ್ಲ, ಸುಮ್ನೆ ಕೂತ್ಕೊಂಡು ಶ್ವಾಸವನ್ನ ಆನಂದಿಸುವಂತ ಅದ್ಭುತ ಜೀವಿಗಳ ಜೊತೆ ನಾವು ಧ್ಯಾನ ಕುಂತಿದೀವಲ್ಲ ಮಾಸ್ಟರ್ಸ್, ಇದಕ್ಕಿಂತ ಅದೃಷ್ಟ ನಮ್ಗೇನಿದೆ? ಭೂಮಿ ಮೇಲೆ ಯಾರಾದ್ರೂ ಅದೃಷ್ಟವಂತರು ಇದ್ರೆ, ಸೌಭಾಗ್ಯಶಾಲಿ ಇದ್ರೆ ಅದು ನಾವು. ಸುಮ್ನೆ ಕೂತ್ಕೊಳ್ಳಿ ಸಾಧನೆಗೆ. ಬೆಳಗಿನ 3 ಗಂಟೆಗಳ ಕಾಲ ಧ್ಯಾನ ಮಹಾಯಜ್ಞ, ಅಪ್ಪ ನಿತ್ಯ ಧ್ಯಾನ ಮಹಾಯಜ್ಞ ನಮ್ಗೆ, ನಿತ್ಯ ಧ್ಯಾನ ಮಹಾಚಕ್ರ ನಮ್ಗೆ, ನಿತ್ಯ ಸೆಲೆಬ್ರೇಷನ್ ನಮ್ಗೆ. ಕಡ್ತಾಲು ನಮ್ಮ ಹತ್ರನೇ, ಪಿರಮಿಡ್ ವ್ಯಾಲಿನೂ ನಮ್ಮ ಹತ್ರನೇ, ಪತ್ರಿಜಿಯವರು ನಮ್ಮ ಹತ್ರನೇ. ಬನ್ನಿ ಸಾಧನೆಗೆ ಮುಳುಗಿ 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 ಮುಳುಗಿ. ಈಗ ನಿಮ್ಗಂತೂ ನಿಮ್ಮ ಜೀವನದ ಉದ್ದೇಶ ಗೊತ್ತಾಗಿದೆ, ಹೊರಡಿ ತಗೊಂಡು ಲಾಭ ಮಾಡ್ಕೊಳ್ಳಿ, ಜೀವನವನ್ನ ಸಫಲ ಮಾಡ್ಕೊಳ್ಳಿ, ಬಂದಿರೋ ಉದ್ದೇಶವನ್ನ ಈಡೇರಿಸಿಕೊಳ್ಳಿ. ಮತ್ತೆ ಮತ್ತೆ ಬರಬೇಡಿ.
ಇನ್ನು 23ನೇ ತಾರೀಕಿನಿಂದ ಶಂಬಾಲ ಪ್ರಾಕ್ಟಿಕಲ್ ಸೆಷನ್ ಶುರು ಆಗೋದಿದೆ. ನಿಮ್ಗೆ ಪುಸ್ತಕ ಕೊಳ್ಳಿ ಅಂತ ಹೇಳೋದಿಲ್ಲ, ಬಟ್ ಪುಸ್ತಕ ಕೊಂಡು ನೀವು ಅದನ್ನ ಆ ಕ್ಲಾಸ್ ನಡೆಯುವಾಗ ಅದನ್ನ ನೋಡ್ತಾ ಓದ್ತಾ ನೀವು ಅಧ್ಯಯನ ಮಾಡ್ತಾ ಹೋದ್ರೆ ನಿಮ್ಗೆ ಅದರ ಲಾಭ ಗೊತ್ತಾಗುತ್ತೆ. ನೀವೇ ಲೈವ್ ಆಗಿ ಶಂಬಾಲದಲ್ಲಿ ಪ್ರವೇಶ ಮಾಡ್ತೀರ, ಲೈವ್ ಆಗಿ. ಸೌಭಾಗ್ಯಶಾಲಿ ನೀವು. ಪ್ರಾಕ್ಟಿಕಲಿ ಆ ಪ್ರಾಕ್ಟಿಕಲ್ ವೇನಲ್ಲಿ ಹೋಗ್ತಾ ಇದ್ದೀರ, ಥಿಯರಿ ಅಲ್ಲ, ಪ್ರಾಕ್ಟಿಕಲ್ ವೇನಲ್ಲಿ, ಟ್ರೈನಿಂಗ್ ಅಲ್ಲಿ ಹೋಗ್ತಾ ಇದ್ದೀರ. ನಿಮ್ಮನ್ನು ನೀವೇ ಅಭಿನಂದಿಸಿಕೊಳ್ಳಿ. ನಿಮ್ಮ ಇಷ್ಟ ಇದ್ದವರಿಗೆ ಬೇಕಾದ್ರೆ ಹೇಳಿ. ಬೆಳಗ್ಗೆ 3 ಗಂಟೆಗೆ ಬಂದು ಶಾರ್ಪ್ ಆಗಿ ಗೈಡೆಡ್ ಮೆಡಿಟೇಷನ್ ಕೊಡ್ತಾರೆ. 3 ಗಂಟೆಗೆ ಏಳುವ ಅಭ್ಯಾಸ ಇಲ್ದವರು ಹೇಗೆ ಅಭ್ಯಾಸ ಮಾಡ್ಕೊಳ್ತೀರೋ ನೋಡ್ಕೊಳ್ಳಿ. ಮತ್ತೆ ಇದೇ ಅಭ್ಯಾಸವನ್ನ ಲೈಫ್ ಲಾಂಗ್ ಇಟ್ಕೊಳ್ಳಿ, ನಿಮ್ಮ ಒಳ್ಳೆಯದಕ್ಕೆ. Thank you, thank you, thank you, thank you so much masters. Experience please. जो आप अपने पर्पस ऑफ लाइफ को जी रहे हैं, तो ನೀವು ನಿಮ್ಮ ಜೀವನದ ಉದ್ದೇಶವನ್ನ ಬದುಕ್ತಾ ಇದ್ದೀರಲ್ಲ, ಅನುಭವಗಳನ್ನ ಯಾರಾದ್ರೂ ಹಂಚ್ಕೊಳ್ಳೋದಿದ್ರೆ ಹಂಚ್ಕೋಬೇಕು. ಇವತ್ತಿನ ಧ್ಯಾನದ ಅನುಭವನ ಯಾರಾದ್ರೂ ಹಂಚ್ಕೊಳ್ಳೋದಿದ್ರೆ ಹಂಚ್ಕೋಬಹುದು. ಇನ್ನೊಂದು ನಿಮಿಷ ನೋಡ್ತೀವಿ, ಎಲ್ಲರೂ ಇನ್ನೂ ಧ್ಯಾನದಲ್ಲೇ ಇದ್ರೆ ಹಾಗೇ ಇರಿ. ಮತ್ತೆ ನಾಳೆ ಭೇಟಿಯಾಗೋಣ, ಸಾಯಂಕಾಲ 7:30ಗೆ ಭೇಟಿಯಾಗೋಣ. ಲಕ್ ಅಂದ್ರೆ ಹಿಂಗಿರ್ಬೇಕು, ಸ್ಯಾಚುರೇಟೆಡ್ ಗ್ರೂಪ್ ಅಲ್ಲಿ ಸುಮ್ಮನೆ ಕೂತ್ಕೊಳ್ಳೋ. मास्टर्स, यही सौभाग्यशाली क्षण है ऐसे सैचुरेटेड ग्रुप में ध्यान में उपस्थित होने के। ध्यान की स्थिति को दिन भर बरकरार रखिए, ಧ್ಯಾನದ ಸ್ಥಿತಿಯನ್ನು ದಿನವಿಡೀ ಕಾಪಾಡ್ಕೊಳ್ಳಿ. Thank you, thank you, thank you, thank you so much, thank you so much.